ಹಲೋ ಫ್ರೆಂಡ್ಸ್, ಇವತ್ತು ನಾನು chicken sukka ಮಾಡೋದು ತೋರಿಸ್ತಾ ಇದ್ದೇನೆ. ಒಂದು 300 ಗ್ರಾಮಷ್ಟು chicken ತೊಗೊಂಡಿದ್ದೇನೆ. ಚೆನ್ನಾಗಿ ನೀರಿಂದ ತೊಳೆದು ಈಗ ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ತಾ ಇದ್ದೇನೆ ನೋಡಿ. ಆಮೇಲೆ ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕಿ ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕು. ಚಿಕನಿಗೆ ಅರಿಶಿನ ಉಪ್ಪು ಹಚ್ಚಿದಾಗ ಚೆನ್ನಾಗಿ ನಾವು ಮಿಕ್ಸ್ ಮಾಡಿ ಇಡೋಣ. ಒಂದು 10 ನಿಮಿಷ ಇಟ್ಟರೆ ಸಾಕು. ಅಂದರೆ ಅರಿಶಿನ ಉಪ್ಪು ಚೆನ್ನಾಗಿ ಹೀರ್ಕೊತತೆ. ಈಗ ನೋಡಿ, ನಾನು ಅರಿಶಿನ ಉಪ್ಪು ಹಚ್ಚಿ ಈ ಪ್ಲೇಟ್ ಮುಚ್ಚಿ ಸೈಡಿಗೆ ಇಡ್ತೇನೆ. ನೋಡಿ ಫ್ರೆಂಡ್ಸ್, ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಟಿದ್ದೇನೆ, ಕಬ್ಬಿಣದ ಕಡಾಯಿ. ಈಗ ನಾನು ಕೆಲವು ಐಟಮ್ಸ್ಗಳು ರೋಸ್ಟ್ ಮಾಡ್ಕೊತೇನೆ ಮಸಾಲಕ್ಕಾಗಿ. ಫಸ್ಟು ನಾನು ಒಣ ಕೊಬ್ಬರಿ ತೊಗೊಂಡಿದ್ದೇನೆ ನೋಡಿ. ಒಂದು ಅರ್ಧ ಬಟ್ಲಷ್ಟು ಒಣ ಕೊಬ್ಬರಿ ತೊಗೊಂಡು ಇದು ಚೆನ್ನಾಗಿ ನಾವು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಯಾಕಂದರೆ ಚಿಕನ್ ಸುಕ್ಕಾಗೆ ಈ ಥರ ರೋಸ್ಟ್ ಮಾಡ್ಕೊಂಡು ಹಾಕಿದರೆ ತುಂಬ ಟೇಸ್ಟ್ ಬರುತ್ತೆ. ಅದರಲ್ಲಿ ಒಣ ಕೊಬ್ಬರಿ ತೊಗೋರಿ, ಹಸಿ ಕೊಬ್ಬರಿ ತೊಗೋಬೇಡಿ. ಇದು ಚೆನ್ನಾಗಿ ಡ್ರೈ ರೋಸ್ಟ್ ಆಗಬೇಕು ಒಣ ಕೊಬ್ಬರಿ. ನೋಡಿ ಫ್ರೆಂಡ್ಸ್, ಒಣ ಕೊಬ್ಬರಿ ಚೆನ್ನಾಗಿ ಡ್ರೈ ರೋಸ್ಟ್ ಆಗಿದೆ. ಈಗ ನಾನು ಇದು ಒಂದು ಪ್ಲೇಟಲ್ಲಿ ತೆಗಿತೇನೆ. ಆಮೇಲೆ ಇದರಲ್ಲಿ ನಾನು ಒಂದು ಈರುಳ್ಳಿ ತೊಗೊಂಡಿದ್ದೇನೆ, ಮೀಡಿಯಮ್ ಸೈಜ್ ಈರುಳ್ಳಿ ಕೂಡ ಚೆನ್ನಾಗಿ ರೋಸ್ಟ್ ಆಗಬೇಕು. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಚೆನ್ನಾಗಿ ಡ್ರೈ ರೋಸ್ಟ್ ಆಗಬೇಕು. ನೋಡಿ, ಈರುಳ್ಳಿ ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಈ ರೀತಿ ನಾವು ರೋಸ್ಟ್ ಒಂದು ಹನಿ ಕೂಡ ಎಣ್ಣೆ ಹಾಕಬಾರ್ದು. ಬರೀ ಕಬ್ಬಿಣದ ಬಾಣಲಿಯಲ್ಲಿ ಈ ಥರ, ಯಾವ ಬಾಣಲಿಯಲ್ಲಿ ಕೂಡ ನಡೀತದೆ. ನಾನು ಕಬ್ಬಿನ ಬಾಣಲಿಯಲ್ಲಿ ಮಾಡ್ತಾ ಇದ್ದೇನೆ, ಸ್ವಲ್ಪ ಟೇಸ್ಟ್ ಕೊಡ್ತದೆ. ಮತ್ತು ಕಬ್ಬಿನ ಬಾಣಲಿ ಅಂದರೆ ಸ್ವಲ್ಪ ಹೆಲ್ತ್ಗೆ ಚೆನ್ನಾಗಿರ್ತದೆ. ಅದಕ್ಕೆ ನಾನು ಕಬ್ಬಿನ ಬಾಣಲಿಯಲ್ಲಿ ರೋಸ್ಟ್ ಮಾಡ್ತಾ ಇದ್ದೇನೆ. ಈಗ ನಾನು ಒಂದು ಮೀಡಿಯಮ್ ಸೈಜ್ ತೊಗೊಂಡಿದ್ದೇನೆ. ಟೊಮೆಟೊ ಕೂಡ ಇದರಲ್ಲಿ ರೋಸ್ಟ್ ಮಾಡ್ಕೋತೇನೆ. ನೋಡಿ, ಕಟ್ ಮಾಡ್ಕೊಂಡು ತೊಗೊಂಡಿದ್ದೇನೆ ಉದ್ದುದ್ದ. ಇದು ಕೂಡ ನಾವು ಚೆನ್ನಾಗಿ ಇದರಲ್ಲಿ ರೋಸ್ಟ್ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ, ಟೊಮೆಟೊ ಕೂಡ ಚೆನ್ನಾಗಿ ಮೆತ್ತಗಾಗಿದೆ. ನೋಡಿ, ಇದರಲ್ಲಿ ಹುರ್ಕೊಂಡಿದ್ದೇನೆ, ಚೆನ್ನಾಗಿ ಮೆತ್ತಗಾಗಿದೆ. ಈಗ ನಾನು ಇದರಲ್ಲಿ ಒಂದು 4 ಹಸಿಮೆಣಸಿನ್ಕಾಯಿ ಹಾಕ್ತೇನೆ. 4 ಹಸಿಮೆಣಸಿನ್ಕಾಯಿ ಕೂಡ ಇದರಲ್ಲಿ ನಾವು ಹುರ್ಕೋಬೇಕು. 1 ನಿಮಿಷ ತನಕ ಮಿಕ್ಸ್ ಮಾಡಿದ್ರೆ ಸಾಕು. ಹಸಿಮೆಣಸಿನ್ಕಾಯಿ ಕೂಡ ಈ ಬಿಸಿಯಲ್ಲಿ ಚೆನ್ನಾಗಿ ರೋಸ್ಟ್ ಆಗಿರ್ತದೆ. ಈಗ ನಾನು ಇದರಲ್ಲಿ ಶುಂಠಿ ಹಾಕ್ತೇನೆ. ಒಂದು 2 ಇಂಚು ಶುಂಠಿ ಹಾಕ್ತೇನೆ. ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ ಹಾಕ್ತಾ ಇದ್ದೇನೆ. ನೋಡಿ, ಇದು ನಾಟಿ ಬೆಳ್ಳುಳ್ಳಿ ಇದೆ, ತುಂಬ ಟೇಸ್ಟ್ ಕೊಡ್ತದೆ. ನಾಟಿ ಬೆಳ್ಳುಳ್ಳಿ ಸಿಕ್ಕರೆ ನೀವು ಯೂಸ್ ಮಾಡ್ಬೋದು, ಯಾಕಂದರೆ ಚಿಕನ್ ಸುಕ್ಕಾಗಿ ತುಂಬ ಟೇಸ್ಟ್ ಕೊಡ್ತದೆ. ಇದು ಕೂಡ ಚೆನ್ನಾಗಿ ನಾವು 1 ನಿಮಿಷ ತನಕ ರೋಸ್ಟ್ ಮಾಡ್ಕೊಳ್ಳೋಣ. ಡ್ರೈ ರೋಸ್ಟೇ ಮಾಡಿ, ಯಾವುದು ಒಂದು ಹನಿ ಕೂಡ ನೀರು ಎಣ್ಣೆ ಹಾಕಬೇಡಿ, ತುಂಬ ಚೆನ್ನಾಗಿ ಟೇಸ್ಟ್ ಬರ್ತದೆ. ನೋಡಿ ಫ್ರೆಂಡ್ಸ್, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ ಚೆನ್ನಾಗಿ ರೋಸ್ಟ್ ಆಗಿದೆ. ಈಗ ನಾನು ಸ್ವಲ್ಪ ಕೊತ್ತಂಬರಿ ಹಾಕ್ತೇನೆ. ಆಮೇಲೆ ಸ್ವಲ್ಪ ಪುದೀನ ಇದೆ, ಪುದೀನ ಹಾಕ್ತೇನೆ. ಹಾಕಿ ಚೆನ್ನಾಗಿ 1 ನಿಮಿಷ ತನಕ ರೋಸ್ಟ್ ಮಾಡ್ಕೋಬೇಕು. ರೋಸ್ಟ್ ಮಾಡಿಕೊಂಡು ನಾನು ಈ ಮಸಾಲೆ ಎಲ್ಲ ಒಂದು ಪ್ಲೇಟಲ್ಲಿ ತೆಗಿತೇನೆ, ತಣ್ಣಗಾಗಬೇಕು. ನೋಡಿ, ಈಗ ನಾನು 1 ನಿಮಿಷ ತನಕ ರೋಸ್ಟ್ ಮಾಡ್ಕೊಂಡಿದ್ದೇನೆ. ಈ ಮಸಾಲೆ ಎಲ್ಲ ಈ ಪ್ಲೇಟಲ್ಲಿ, ಕೊಬ್ಬರಿ ನೋಡಿ, ಕೊಬ್ಬರಿ ಇದೆ ಅಲ್ಲ, ಅದೇ ಪ್ಲೇಟಲ್ಲಿ ನಾನು ತೆಗಿತಾ ಇದ್ದೇನೆ. ಒಂದು ಹನಿ ಎಣ್ಣೆ ಹಾಕ್ತೇನೆ. ಸ್ವಲ್ಪ ಎಣ್ಣೆ ಹಾಕಿ ಒಂದೆರಡು ಡ್ರಾಪ್ ಅಷ್ಟು ಎಣ್ಣೆ ಹಾಕಿದರೆ ಸಾಕು. ನೋಡಿ, ಇಷ್ಟೇ ಎಣ್ಣೆ ಹಾಕಿ ಇದರಲ್ಲಿ ನಾನು ಮಸಾಲ ಐಟಮ್ಸ್ ತೊಗೊಂಡಿದ್ದೆ. ನೋಡಿ, 1 ಟೇಬಲ್ ಸ್ಪೂನ್ ಧನಿಯಾ ತೊಗೊಂಡಿದ್ದೇನೆ, 1 ಟೇಬಲ್ ಸ್ಪೂನ್ ಜೀರಿಗೆ, ಒಂದು 5ರಿಂದ 6 ಲವಂಗ, ಒಂದು ತುಕಡಿ ಚಕ್ಕೆ ಮತ್ತು ಕಲ್ಲು ಹೂ ಇದು ತಗೊಂಡು ನಾವು ರೋಸ್ಟ್ ಮಾಡ್ಕೋಬೇಕು.
ನೋಡಿ ಫ್ರೆಂಡ್ಸ್, ಇದೆಲ್ಲ ಮಸಾಲ ನಾವು ಡ್ರೈ ಮಸಾಲ ಒಂದು ಹನಿ ಒಂದೆರಡು ಒಂದು ಸ್ಪೂನಷ್ಟು ಎಣ್ಣೆಯಲ್ಲಿ ನಾನು ರೋಸ್ಟ್ ಮಾಡ್ಕೊಂಡಿದ್ದೇನೆ. ಈಗ ನಾನು ಇದು ಕೂಡ ಎಲ್ಲ ಚೆನ್ನಾಗಿ ರೋಸ್ಟ್ ಆಗಿದೆ. ಈಗ ನಾನು ಸ್ಟೋವ್ ಆಫ್ ಮಾಡ್ತೀನಿ. ಸ್ಟೋವ್ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಇಡ್ತೇನೆ. ಒಂದು ಪ್ಲೇಟಲ್ಲಿ ತೆಗಿತಾ ಇದ್ದೇನೆ ನೋಡಿ. ಈ ಪ್ಲೇಟಲ್ಲಿ ಈ ಮಸಾಲ ನಾನು ಮಿಕ್ಸ್ ಮಾಡಿ ತೆಗಿತಾ ಇದ್ದೇನೆ. ಈಗ ನೋಡಿ, ಇದೆಲ್ಲ ತಣ್ಣಗಾಗಬೇಕು. ನೋಡಿ ಫ್ರೆಂಡ್ಸ್, ಸ್ಟೋವ್ ಮೇಲೆ ಒಂದು ಸ್ಟೀಲ್ ಬಾಣಲೆ ಇಟ್ಟಿದ್ದೇನೆ. ಬಾಣಲೆ ಚೆನ್ನಾಗಿ ಕಾಯಬೇಕು. ಬಾಣಲೆ ಬಿಸಿಯಾಗಿದೆ. ಈಗ 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೇನೆ. ಎಣ್ಣೆ ಬಿಸಿ ಆಗಬೇಕು chicken sukka ಮಾಡಲಿಕ್ಕೆ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು ನೋಡಿ ಫ್ರೆಂಡ್ಸ್, ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಇದರಲ್ಲಿ ನಾನು ಒಂದು ಪಲಾವ್ ಎಲೆ ಹಾಕ್ತಾ ಇದ್ದೇನೆ. ಮತ್ತು ಚೆನ್ನಾಗಿ ಮಿಕ್ಸ್ ಆಗ್ತಿದೆ ಎಣ್ಣೆಯಲ್ಲಿ. ಈಗ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾ ಇದ್ದೇನೆ. ಇದು ಚೆನ್ನಾಗಿ ಜಿಂಜರ್ ಗಾರ್ಲಿಕ್ ಪೇಸ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ನಾನು ಅರಿಶಿನ ಉಪ್ಪು ಹಚ್ಚಿದೆ ನೋಡಿ, ಇದು chicken ಹಾಕ್ತಾ ಇದ್ದೇನೆ. chicken ಹಾಕಿ ಸಿಮ್ಮಲ್ಲಿಟ್ಟು 2 ನಿಮಿಷ ಬಿಡಬೇಕು. ಸ್ಟವ್ ಸಿಮ್ಮಲ್ಲಿ ಇಡಬೇಕು ಮತ್ತು 2 ನಿಮಿಷ ಮುಚ್ಚಳ ಮುಚ್ಚಿ ಬಿಡಬೇಕು. ನೋಡಿ ಫ್ರೆಂಡ್ಸ್, chicken ಹಾಕಿದ್ದೇನೆ, 2 ನಿಮಿಷ ಚೆನ್ನಾಗಿ ಮುಚ್ಚಿದ್ದೇನೆ. ಈಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಅಂದರೆ ಇದು ಚಿಕನ್ನು ನೀರು ಬಿಡಬೇಕು. ನೀರು ಬಿಟ್ಟು ಮತ್ತೆ ಡ್ರೈ ಆಗಬೇಕು. ಅಲ್ಲಿ ತನಕ ನಾವು ಮುಚ್ಚಿ ಒಂದು 5 ನಿಮಿಷ ತನಕ ನಾವು ಚೆನ್ನಾಗಿ ಸಿಮ್ಮಲ್ಲಿಟ್ಟು chicken ಬೇಯಿಸೋಣ. ನೋಡಿ ಫ್ರೆಂಡ್ಸ್, ಇದು ಮಸಾಲ ತಣ್ಣಗಾಗಿದೆ. ಈಗ ನಾನು ಮಿಕ್ಸಿ ಜಾರಲ್ಲಿ ಹಾಕಿ ಇದು ರುಬ್ಕೊಂತೆ. ನೋಡಿ ಫ್ರೆಂಡ್ಸ್, 5 ನಿಮಿಷ ನಾನು ಚೆನ್ನಾಗಿ ಈ ಥರ ನೀರು ಬಿಟ್ಟಿದೆ ಈ ಚಿಕನು. ಈಗ ನಾನು ಇದರಲ್ಲಿ ಪೌಡ್ರ್ ಮಸಾಲ ಹಾಕ್ತೇನೆ. 1 ಟೇಬಲ್ ಸ್ಪೂನಷ್ಟು ಅಚ್ಚು ಖಾರದ ಪುಡಿ ಹಾಕ್ತಾ ಇದ್ದೇನೆ. ಸ್ವಲ್ಪ 1/4 ಟೇಬಲಷ್ಟು ಗರಂ ಮಸಾಲ, ಅರ್ಧ ಟೇಬಲ್ ಸ್ಪೂನ್ chicken masala, ಕಸೂರಿ ಮೇಥಿ ತಿಕ್ಕಿ ಹಾಕ್ತಾ ಇದ್ದೇನೆ. ನೋಡಿ, ಕೈಯಲ್ಲಿ ತಗೊಂಡು ಈ ಥರ ತಿಕ್ಕಿ ಹಾಕ್ತೇನೆ. ಈಗ ನಾವು ಚೆನ್ನಾಗಿದು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು ನಿಮಿಷ ನಾವು ಮುಚ್ಚಿ ಇಡಬೇಕು. ನೋಡಿ ಫ್ರೆಂಡ್ಸ್, 1 ನಿಮಿಷ ಆಗಿದೆ. ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ, ಈ ಥರ ಬರಬೇಕು. ಈಗ ನಾನು ಮಸಾಲ ರುಬ್ಬಿದ್ದೆ ನೋಡಿ, ಇಲ್ಲಿ ಮಸಾಲ ರುಬ್ಬಿದ್ದೇನೆ. ಈ ಮಸಾಲ ಹಾಕೋಣ. ನೋಡಿ, ಈ ಥರ ಮಸಾಲ ಇದರಲ್ಲಿ ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ಥರ ಮಿಕ್ಸ್ ಮಾಡಿ ಮತ್ತೊಂದು 5 ನಿಮಿಷ ತನಕ ನಾವು ಚೆನ್ನಾಗಿ ಬೇಯಿಸೋಣ. ಮಸಾಲ ಚೆನ್ನಾಗಿ ಚಿಕನಲ್ಲಿ ಬೇಯಬೇಕು, ಅಂದರೆ chicken sukka ತುಂಬ ಟೇಸ್ಟ್ ಆಗುತ್ತೆ. ಈಗ ನಾನು ಮುಚ್ಚಿ ಮತ್ತೆ 5 ನಿಮಿಷ ತನಕ ಚೆನ್ನಾಗಿ ಮಸಾಲ ಕುದಿಬೇಕು. ನೋಡಿ ಫ್ರೆಂಡ್ಸ್, 5 ನಿಮಿಷ ಆಗಿದೆ, ಕುದೀತಾ ಇದೆ ನೋಡಿ. ಈ ಥರ ಮಸಾಲ ಕುದೀತಾ ಇದೆ. ಈಗ ನಾನು ಉಪ್ಪು ಸ್ವಲ್ಪ ಕಡಿಮೆ ಹಾಕಿದ್ದೆ ಸ್ಟಾರ್ಟಿಂಗಲ್ಲಿ, ಅದಕ್ಕೆ ಇನ್ನೊಂದು ಅರ್ಧ ಟೇಬಲ್ ಸ್ಪೂನ್ ಅಂತ ಉಪ್ಪು ಹಾಕಿ ಇನ್ನು ಮಿಕ್ಸ್ ಮಾಡಿ 10 ನಿಮಿಷ ತನಕ ಚೆನ್ನಾಗಿ ಬೇಯಿಸಬೇಕು. ಈಗ ನೋಡಿ, ಉಪ್ಪು ಹಾಕಿದ್ದೇನೆ, ಮಿಕ್ಸ್ ಮಾಡ್ತಿದ್ದೇನೆ. ಈಗ 10 ನಿಮಿಷ ತನಕ ನಾನು ಸಿಮ್ಮಲ್ಲಿಟ್ಟು ಚೆನ್ನಾಗಿ ಬೇಯಿಸ್ತೇನೆ ಚಿಕನು.
ನೋಡಿ ಫ್ರೆಂಡ್ಸ್, 10 ನಿಮಿಷ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ chicken sukka ರೆಡಿಯಾಗಿದೆ. ಈ ಥರ ನಮಗೆ ತರತರಿಯಾಗಿ ಬರಬೇಕು ನೋಡಿ, ರೆಡಿಯಾಗಿದೆ ನೋಡಿ. ಈಗ ನಾನು ಸ್ಟವ್ ಆಫ್ ಮಾಡ್ತೇನೆ, ಮುಚ್ಚಿಬಿಡ್ತೇನೆ. ನೋಡಿ ಫ್ರೆಂಡ್ಸ್, chicken sukka ಎಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿ ಮಾಡಿ ನೋಡಿ, ಕಮೆಂಟಲ್ಲಿ ತಿಳಿಸಿ. ಧನ್ಯವಾದ.